ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಉತ್ತರ ಕರ್ನಾಟಕದ ಚಪಾತಿ ಹೇಗೆ ಮಾಡೋದು ಅಂತ. ನೋಡಿ, ಚಪಾತಿ ಹಿಟ್ಟು ಏನಕ್ಕಪ್ಪ ಇದಕ್ಕೆ ಉತ್ತರ ಕರ್ನಾಟಕ ಚಪಾತಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಚಪಾತಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಮಾಡ್ತಾರೆ. ಆದರೆ ಏನಕ್ಕೆ ಇದೇ ಚಪಾತಿನ ಉತ್ತರ ಕರ್ನಾಟಕ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಪದರ ಚಪಾತಿ ಅಂತ ಬರುತ್ತೆ. ಈ ಕಡೆ ಮಾಡೋದ್ರಲ್ಲಿ ಪದರ ಬರಲ್ಲ. ಇವಾಗ ಚಪಾತಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಚೂರು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಬಿಟ್ಟು ಒಂದು ನಿಮಿಷ, ನೀರೆಷ್ಟು ಬೇಕೋ ನೋಡಿ ಹಿಟ್ಟನ್ನು ಹದವಾಗಿ ಕಲಿಸ್ಕೋಬೇಕು. ಗಟ್ಟಿಗಾಗಿ ಅಲ್ಲ, ಅಷ್ಟು ತೆಳುವಾಗಿ ಇರಬಾರ್ದು. ಚಪಾತಿಗೆ ಯಾವ ಥರ ಚಪಾತಿ ಕನ್ಸಿಸ್ಟೆನ್ಸಿ ಯಾವ ಥರ ಇರುತ್ತೆ ನೋಡಿ, ಆ ಕನ್ಸಿಸ್ಟೆನ್ಸಿಲಿ ಹಿಟ್ಟನ್ನ ಕಲಿಸ್ಕೋಬೇಕು. ಗಟ್ಟಿಯಾಗಿ ಹೋಗ್ಬಿಟ್ರೆ ಚಪಾತಿ ಬಿರುಸುವಾಗಿ ಬರುತ್ತೆ, ಸಾಫ್ಟಾಗಿ ಬರಲ್ಲ. ಉತ್ತರ ಕರ್ನಾಟಕದ ಚಪಾತಿನ ಎಲ್ಲರೂ ಮಾಡ್ತಾರೆ ಮಾಮೂಲಿ. ಇದಕ್ಕೆ ಯಾಕೆ ಉತ್ತರ ಕರ್ನಾಟಕ ಚಪಾತಿ ಅಂತ ಹೇಳತ್ತೀನಿ ಅಂತಂದ್ರೆ, ಎಲ್ಲರೂ ಚಪಾತಿನ ಹೆಂಗೆ ಮಾಡ್ತಾರೆ, ಒಂದೇ ಪದರಿಂದ. ಈ ಕಡೆಗೆ ಆಲ್ಮೋಸ್ಟ್ ದಕ್ಷಿಣ ಕನ್ನಡ ಅಂದರೆ ಬೆಂಗಳೂರು, ತುಮಕೂರು ಈ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ, ಒಂಟು ಪದರ ಚಪಾತಿ ಮಾಡ್ತಾರೆ. ಒಂಟು ಪದರ ಚಪಾತಿ ಬಿಸಿ ಇದ್ದಾಗ ಚೆನ್ನಾಗಿ ತಿನ್ನೋಕೆ ಚೆನ್ನಾಗಿರುತ್ತೆ. ಬಟ್ ಆರೋಗಿದ್ಮೇಲೆ ಒಂದು ಹಾಫ್ ಆನ್ ಅವರು 1 ಅವರ್ ಆದ್ಮೇಲೆ ಏನಾಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ, ಸ್ವಲ್ಪ ದಪ್ಪ ಆಗಿರುತ್ತೆ. ಈ ಥರ ನಮ್ಮ ಕಡೆ ಅಂದರೆ ಉತ್ತರ ಕರ್ನಾಟಕದ ಗದಗ, ಬಾಗಲಕೋಟೆ ಕಡೆ ಮಾಡೋ ಥರ ಮಾಡಿದ್ರೆ ಆರಾದ್ಮೇಲೆ ಅಕಸ್ಮಾತ್ ನಿಮಗೆ ಟೈಮ್ ಇಲ್ಲ, ಬೆಳಗ್ಗೆನೇ ಮಾಡಿಡ್ತೀನಿ ಅಂದರೂ ಬೆಳಗ್ಗೆನೇ ಮಾಡಿದ್ರು ಕೂಡ ಕೆಲ್ಸಕ್ಕೆ ಹೋಗೋ ವುಮೆನ್ಸ್ಗೆಲ್ಲ ಸಾಯಂಕಾಲಗೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ನಾನು ಈ ಚಪಾತಿ ಹಿಟ್ಟನ್ನ ಆಗಲೇ ಕಲಸೋದನ್ನು ತೋರಿಸಿದ್ದೆ ನಿಮಗೆ. ಇವಾಗ ನೋಡಿ, ನಮ್ಮ ಚಪಾತಿ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನಾನು ಹಿಟ್ಟನ್ನ ಕಟ್ ಮಾಡ್ಕೊಂಡು, ಅಂದರೆ ನಮ್ಮ ಕಡೆಗೆ ಚಪಾತಿ ಉಳ್ಳಿ ಹಿಟ್ಟು ಅಂತಾರೆ, ಇಲ್ಲಿ ಚಪಾತಿ ಏನದು ಹಿಟ್ಟಿನ ಉಂಡೆ ಅಥವಾ ಉಳ್ಳಿ ಅಂತ ಅಂದ್ಕೊಳ್ರಿ. ಇವಾಗ ನಮ್ಗೆ ಯಾವ ಸೈಜಿಗೆ ಬೇಕು ನೋಡಿ ಆ ಸೈಜ್. ನಾನು ಇವಾಗ ಇದನ್ನ ಲಟ್ಟಿಸ್ತಾ ಇದ್ದೀನಲ್ಲ, ಲಟ್ಟಿಸಿ ಈ ಕಡೆಗೆ ಏನು ಮಾಡ್ತಾರೆ, ಬೇಯಿಸಿದ ಮೇಲೆ ಇದು ಒಂದೇ ಚಪಾತಿ ಆಗುತ್ತೆ ಈ ಕಡೆಗೆ. ನಮ್ಮ ಕಡೆಗಾದರೆ ಇದರಲ್ಲಿ ಎರಡು ಚಪಾತಿ ಬರುತ್ತೆ. ಇವಾಗ ಬೇಯಿಸ್ಬೇಕಾದ್ರೇನು ಟ್ರಿಕ್ ಯೂಸ್ ಮಾಡಬೇಕು. ನಾವು ಸಡನ್ನಾಗಿ ತುಂಬ ಹೊತ್ತು ಹಂಚನ ಕಾಯಕ್ಕೆ ಇಟ್ಬಿಟ್ಟು ಹಾಕಿದ್ರೆ ಬೇಗ ಸೀದೋಗುತ್ತೆ. ಆಮೇಲೆ ಮಾಡ್ತಾ ಮಾಡ್ತಾ ಚಪಾತಿನ ಸ್ವಲ್ಪ ಜಾಸ್ತಿ ಹೊತ್ತು ಉರಿನ ಕಮ್ಮಿ ಮೀಡಿಯಮ್ ಫ್ಲೇಮಲ್ಲಿ ಕಡಿಮೆ ಇಟ್ಬಿಟ್ರೆ ಏನಾಗುತ್ತೆ, ಚಪಾತಿ ಗಟ್ಟಿಯಾಗಿ ಬಂದ್ಬಿಡುತ್ತೆ, ಸಾಫ್ಟಾಗಿ ಬರಲ್ಲ. ಚಪಾತಿ ಗಟ್ಟಿ ಸಾಫ್ಟಾಗಿ ಬರಬೇಕು ಅಂದ್ರೆ ಏನು, ಅದನ್ನು ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೂ ಸ್ವಲ್ಪ ಸಾಫ್ಟಾಗಿ ಕಲಿಸ್ತಾ ಇರಬೇಕು. ಇವಾಗ ನೋಡಿ, ಈ ಥರ ಚಪಾತಿ ಮಾಡಬೇಕಾದ್ರೆ ಎಲ್ಲರೂ ಏನು ಹೇಳ್ತಾರೆ, ಈಗ ನೋಡಿ ಇದನ್ನು ನಾನೊಂದು ಮಾಡಿದ್ನಲ್ಲ, ಅದನ್ನ ಬಿಚ್ಕೊಂಡ್ಬಿಟ್ರೆ ಈ ಥರ ಪದರಾಗಿ ಎರಡು ಚಪಾತಿ ಆಯಿತು.
ಇದನ್ನೇ ನಮ್ಮ ಫ್ರೆಂಡ್ಸ್ ಎಲ್ಲ ಏನು ಹೇಳ್ತಾ ಇದ್ರು, ಕೆಲವರು ಮಾಡ್ತಾರೆ, ಆದರೆ ಏನು ಮಾಡ್ತಾರೆ, ನಾನು ಬಿಚ್ಚಬೇಕಾದ್ರೆ ಮಾಡಾದ್ಮೇಲೆ ಬಿಚ್ಚಬೇಕಾದ್ರೆ ಹರಿದೋಗುತ್ತೆ ಅಂತ ಹೇಳ್ತಾರೆ. ಆ ಹರಿದೇ ಹೋಗದೆ ಇರೋ ಥರಕ್ಕೆ ಏನು ಟ್ರಿಕ್ ಯೂಸ್ ಮಾಡೋಕೆ ಬಂದರೆ, ಒಂದು ನಾವು ಎರಡು ಎರಡು ತೊಗೊಂಡಿರ್ತೀವಲ್ಲ, ಒಂದಕ್ಕೆ ಎಣ್ಣೆ ಹಚ್ಬೇಕು, ಇನ್ನೊಂದಕ್ಕೆ ಹಿಟ್ಟು ಹಚ್ಕೋಬೇಕು. ಹಿಟ್ಟು ಹಚ್ಕೊಂಡ್ರೆ ಎಣ್ಣೆ ಮತ್ತು ಹಿಟ್ಟು ಹಚ್ಚೋದ್ರಿಂದ ಏನಾಗುತ್ತೆ, ಪದರ ನೀಟಾಗಿ ಬಿಚ್ಕೊಳ್ಳುತ್ತೆ, ಅಂಟ್ಕೊಳ್ಳೋದಿಲ್ಲ ಎಲ್ಲೂ. ಇವಾಗ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನಾವು ಇದನ್ನು ಲಟ್ಟಿಸ್ಕೊಂಡು ಬೇಯಿಸ್ಕೊಂಡ್ರೆ ಚಪಾತಿ ರೆಡಿ ಆಗೋಗುತ್ತೆ. ಇದು ಬಿಸಿ ಇದ್ದಾಗೂ ಚೆನ್ನಾಗಿರುತ್ತೆ, ಆರದ್ಮೇಲೂ ಚೆನ್ನಾಗೇ ಇರುತ್ತೆ, ತೆಳುವಾಗಿ ಸಾಫ್ಟಾಗಿ. ಎನಿ ಟೈಮ್ ನಾವು ಬೆಳಗ್ಗೆ ಟಿಫಿನ್ಗೂ ಮಾಡ್ಬೋದು, ಮಧ್ಯಾಹ್ನ ಊಟ, ರಾತ್ರಿ ಊಟಕ್ಕೂ ಮಾಡ್ಕೋಬೋದು. ನಮಗೆ ನೈಟ್ ಟೈಮ್ ಸಿಗಲ್ಲ, ತುಂಬ ಲೇಟಾಗಿ ಬರ್ತೀವಿ, ಬೆಳಗ್ಗೆನೇ ಟೈಮ್ ಇರುತ್ತೆ ಅನ್ನೋರು ಬೆಳಗ್ಗೆನೂ ಮಾಡಿಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ ವರ್ಕಿಂಗ್ ವುಮೆನ್ಸಿಗೆಲ್ಲ. ಅದು ಗಟ್ಟಿ ಆಗಲ್ಲ ಈ ಒಂಟು ಪದರದ ಮಾಡೋ ಥರ. ಸಾಯಂಕಾಲ ಅಂದ ತಕ್ಷಣ ಅದು ಬೆಳಗ್ಗೆ ಚೆನ್ನಾಗಿರುತ್ತೆ, ಆರೋದ್ಮೇಲೆ ಸಾಯಂಕಾಲಕ್ಕೆ ತಿನ್ನೋಕ್ಕಾಗಲ್ಲ ಒಂಟೆ ಪದ್ರ ಮಾಡೋ ಚಪಾತಿನ. ಇದಾದರೆ ಗಟ್ಟಿ ಇರಲ್ಲ, ನಾವು ಬೆಳಗ್ಗೆ ಹೆಂಗೆ ಮಾಡಿರ್ತೀವೋ ಸಾಯಂಕಾಲನೂ ಹಾಗೆ ಮಾಡ್ತೀವಿ. ನೋಡಿ, ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಬೇಯಿಸ್ಬೇಕಾದ್ರೂ ಅಷ್ಟೇ, ತುಂಬ ಉರಿ ಇಟ್ಬಿಟ್ಟು ತುಂಬ ಜಾಸ್ತಿ ಸೀದೋಗೋ ಥರ ಆಗಲಿ, ಅಥವಾ ತುಂಬ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಹಸಿ ಬಿಸಿ ಬೇಯಿಸೋದಾಗಲಿ ಮಾಡೋಕ್ಕೆ ಹೋಗ್ಬೇಡಿ. ಚಪಾತಿ ಸಾಫ್ಟ್ ಆಗೋಕ್ಕೆ ಬೇಯಿಸೋದನ್ನು ಒಂದು ರೀಸನ್ ಆಗೋಗುತ್ತೆ. ನಾವು ಸ್ಟವ್ ಹಚ್ತೀವಲ್ಲ ಒಲಿನ, ಅದರಲ್ಲಿ ಚೂರು ತುಂಬ ಹೊತ್ತು ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ನಾವು ಬೇಯಿಸೋಕೆ ಹೋಗ್ಬಿಟ್ರೆ ಏನಾಗುತ್ತೆ, ಉರಿ ಚಿಕ್ಕದಾಗಿರುತ್ತಲ್ಲ, ಗಟ್ಟಿಯಾಗಿ ಹೋಗುತ್ತೆ ಚಪಾತಿ. ಮಾಡಿರೋ ಚಪಾತಿ ಎಷ್ಟು ನೀಟಾಗಿ ಎಲ್ಲೂ ಅಂಟ್ಕೊಳ್ದೇನೆ ಪದರವಾಗಿ ಹೆಂಗೆ ಬಿಚ್ಕೊಂಡು ಬರುತ್ತೆ ನೋಡಿ. ಕೈಲಿ ಕೂಡ ಎಷ್ಟು ಸಾಫ್ಟಾಗಿದೆ ನೋಡಿದ್ರೆ ಗೊತ್ತಾಗುತ್ತೆ. ತಿನ್ನೋಕ್ಕೂ ಯಾವ ಪಲ್ಯ ಜೊತೆಗಾದರೂ, ಆಲೂ ಪಲ್ಯ ಆಗಲಿ, ನೀವು ಚಿಕನ್ ಮಟನ್, ಆಮೇಲೆ ಪನ್ನೀರು, ಯಾವುದೇ ಪಲ್ಯ ಆಗಲಿ ಎಲ್ಲರ ಜೊತೆಗೂ ಕಾಂಬಿನೇಷನ್ ಚೆನ್ನಾಗಿ ಬರುತ್ತೆ. ಇವಾಗ ಬಿಸಿ ಬಿಸಿ ಚಪಾತಿ ತಿನ್ನೋಕ್ಕೆ ರೆಡಿ. ಇವಾಗ ನೋಡಿ, ಬಿಸಿ ಬಿಸಿ ಚಪಾತಿ ತಿನ್ನೋಕ್ಕೆ ರೆಡಿ. ಈ ಥರ ಚಪಾತಿ ಮಾಡಿದ್ರೆ ಒಂದು ಚಪಾತಿ ತಿನ್ನೋರು ಎರಡು ತಿಂತಾರೆ, ಎರಡು ತಿನ್ನೋರು ನಾಲ್ಕು ತಿಂತಾರೆ. ಯಾಕಂದ್ರೆ ತೆಳುವಾಗಿ ಸಾಫ್ಟಾಗಿ ಬಂದಿರುತ್ತಲ್ಲ. ನೀವು ಮನೇಲಿ ಮಾಡಿ ನೋಡಿ, ಮನೇಲಿ ಮಾಡಿ ನೋಡಿ ಹೇಳಿ ಮತ್ತೆ. ಇವಾಗ ಬಿಸಿ ಬಿಸಿ ಚಪಾತಿ ತಿನ್ನೋಕೆ ರೆಡಿ. ಯಾವ ಪಲ್ಯ ಜೊತೆ ಆದರೂ ಸರ್ವ್ ಮಾಡ್ಬೋದು. Thank you.